ವೃತ್ತಿಪರ ಟ್ರೇಡರ್ನ ಪ್ರತಿಯೊಂದು ಹೆಜ್ಜೆಯೂ ಚೆಸ್ಸಾಟದ ನಡೆಯಂತೆ ಪರಿಪೂರ್ಣವಾಗಿದೆ ಎಂದು ನಿಮ್ಗೊತ್ತಾ? ಪ್ರತಿಯೊಂದು ಎಂಟ್ರಿ, ಪ್ರತಿ ಎಕ್ಸಿಟ್, ಡೇಟಾ, ಸೈಕಾಲಜಿ ಮತ್ತು ಮಾರುಕಟ್ಟೆ ಸೈಕಲ್ಗಳ ಆಧಾರದ ಮೇಲೆ ಇರುತ್ತದೆ. ವೃತ್ತಿಪರ ಸ್ವಿಂಗ್ ಟ್ರೇಡರ್ ಮತ್ತು ಮಾರುಕಟ್ಟೆ ತಂತ್ರಜ್ಞ ಆಲನ್ ಫಾರ್ಲಿ ತಮ್ಮ the master swing trader ಪುಸ್ತಕದಲ್ಲಿ ಎರಡು ದಶಕಗಳ ಅನುಭವವನ್ನು ತಿಳಿಸಿದ್ದಾರೆ. ಇದು ಕೇವಲ ಟ್ರೇಡಿಂಗ್ ಗೈಡ್ ಅಲ್ಲ, ಆದರೆ ಮಾರುಕಟ್ಟೆಯ ಮಾಸ್ಟರಿಗಾಗಿ ಒಂದು ಬ್ಲೂ ಪ್ರಿಂಟ್ ಆಗಿದೆ. ಇದರಲ್ಲಿ ಚಾರ್ಟ್ ಪ್ಯಾಟರ್ನ್ಗಳು, ಟ್ರೆಂಡ್ ವಿಶ್ಲೇಷಣೆ ಮತ್ತು ಪ್ರೈಸ್ ಆಕ್ಷನ್ ಮೂಲಕ ಸರಿಯಾದ ಸಮಯದಲ್ಲಿ ಖರೀದಿಸುವ ಮತ್ತು ಮಾರುವ ಕಲೆ ನಿಮಗೆ ಕಲಿಸಲಾಗಿದೆ. ಟ್ರೇಡಿಂಗ್ನಲ್ಲಿ ಕಾಯುವ ಶಕ್ತಿಯೇ ನಿಜವಾದ ಆಟವಾಗಿದೆ ಮತ್ತು ಸರಿಯಾದ ಎಂಟ್ರಿಗಿಂತ ಸರಿಯಾದ ಎಕ್ಸಿಟ್ ಹೆಚ್ಚು ಮುಖ್ಯ ಎಂದು ಫಾರ್ಲಿ ನಿಮಗೆ ಕಲಿಸುತ್ತಾರೆ. ನಿಮ್ಮ ಪ್ರತಿಯೊಂದು ಟ್ರೇಡ್ ಒಂದು ಯಶಸ್ವಿ ಏಟಿನಂತೆ ಇರಬೇಕೆಂದು ನೀವು ಬಯಸಿದರೆ ಈ ಸಾರಾಂಶವು ನಿಮಗಾಗಿಯಾಗಿದೆ. ಅಧ್ಯಾಯ ಒಂದು. ಪ್ರತಿಯೊಂದು ಟ್ರೇಡ್ ನಿಮ್ಮ ಆತ್ಮವನ್ನು ಸ್ಪರ್ಶಿಸಿದಾಗ, ಪ್ರತಿ ಚಾರ್ಟ್ ಒಂದು ಕಥೆಯನ್ನು ಹೇಳಿದಾಗ ಮತ್ತು ಪ್ರತಿ ಮೂಮೆಂಟ್ ನಿಮಗೆ ಏನಾದರೂ ಕಲಿಸಿದಾಗ, ಆಗ ನೀವು ನಿಜವಾದ ಮಾಸ್ಟರ್ ಸ್ವಿಂಗ್ ಟ್ರೇಡರ್ ಆಗುತ್ತೀರಿ. ಒಬ್ಬ ಸಾಮಾನ್ಯ ಹೂಡಿಕೆದಾರನು ಬೆಳಗ್ಗೆ ಚಾರ್ಟ್ ನೋಡುತ್ತಾನೆ ಮತ್ತು ಸ್ವಲ್ಪ ಅವಕಾಶ ಸಿಕ್ಕಿದರೂ ಆ ಅನುಭವವನ್ನು ಆನಂದಿಸಲು ಬಯಸುತ್ತಾನೆ. ಅದನ್ನು ಮಾರುಕಟ್ಟೆ ಪ್ರತಿದಿನ ಹೊಸವಾಗಿ ಪ್ರಸ್ತುತಪಡಿಸುತ್ತದೆ. ಈ ಪುಸ್ತಕವು ಒಬ್ಬ ಟ್ರೇಡರನ್ನು ಆಟಗಾರನಿಂದ ಕಲಾವಿದನಾಗಿ ಪರಿವರ್ತಿಸುವ ಮಾನಸಿಕತೆಯಿಂದ ಪ್ರಾರಂಭವಾಗುತ್ತದೆ. ಲೇಖಕರು ನಮ್ಮನ್ನು ಟ್ರೇಡಿಂಗ್ನ ಆ ಹಂತಕ್ಕೆ ಕರೆದೊಯ್ಯುತ್ತಾರೆ, ಅಲ್ಲಿ ಭಾವನೆಗಳನ್ನು ನಿಯಂತ್ರಿಸಲಾಗುತ್ತದೆ ಮತ್ತು ನಿರ್ಧಾರಗಳು ವಿಶ್ಲೇಷಣೆ ಆಧಾರಿತವಾಗಿರುತ್ತವೆ. ಪ್ರಾರಂಭದಲ್ಲಿಯೇ ಸ್ಪಷ್ಟಪಡಿಸಿರುವುದೇನೆಂದರೆ, ಟ್ರೇಡಿಂಗ್ ಕೇವಲ ಒಂದು ಕೌಶಲವಲ್ಲ, ಇದು ಮಾನಸಿಕ ಯುದ್ಧವೂ ಹೌದು. ನೀವು ಎಷ್ಟು ದೊಡ್ಡ ತಾಂತ್ರಿಕ ವಿಶ್ಲೇಷಕರೇ ಆಗಿದ್ದರೂ ನಿಮ್ಮ ಮಾನಸಿಕ ಸ್ಥಿತಿ ದುರ್ಬಲವಾಗಿದ್ದರೆ ಲಾಭ ನಿಮ್ಮ ಕೈಯಿಂದ ಜಾರಿ ಹೋಗುತ್ತದೆ. ಮೊದಲ ಅಧ್ಯಾಯವು ಟ್ರೇಡಿಂಗ್ನ ಮೂರು ಮುಖ್ಯ ಸ್ತಂಭಗಳ ಮೇಲೆ ಒತ್ತು ನೀಡುತ್ತದೆ: ಸಮಯಜ್ಞಾನ ಟೈಮಿಂಗ್, ಪ್ಯಾಟರ್ನ್ ಪ್ಯಾಟರ್ನ್ ಮತ್ತು psychology psychology. ಒಬ್ಬ ಉತ್ತಮ ಸ್ವಿಂಗ್ ಟ್ರೇಡರ್ ಮಾರುಕಟ್ಟೆಗೆ ಯಾವಾಗ ಪ್ರವೇಶಿಸಬೇಕು, ಯಾವಾಗ ಹೊರಬರಬೇಕು ಮತ್ತು ಯಾವಾಗ ಕೇವಲ ನೋಡುತ್ತಿರಬೇಕು ಎಂದು ತಿಳಿದಿರುತ್ತಾನೆ. ಮಾರುಕಟ್ಟೆ ನಮ್ಮನ್ನು ಪ್ರಲೋಭಿಸುತ್ತಿರುವಾಗ, ಆದರೆ ನಿಜವಾದ ಸಂಕೇತಗಳನ್ನು ನೀಡದಿರುವಾಗ ನಾವು ಪ್ರವೇಶಿಸಿದಾಗ ಟ್ರೇಡಿಂಗ್ನಲ್ಲಿ ಅತಿದೊಡ್ಡ ತಪ್ಪು ಸಂಭವಿಸುತ್ತದೆ. ಇಲ್ಲಿ ಲೇಖಕರು ಒಂದು ಮೂಲಭೂತ ಆದರೆ ಶಕ್ತಿಶಾಲಿ ಕಲ್ಪನೆಯನ್ನು ನೀಡುತ್ತಾರೆ. ಮಾರುಕಟ್ಟೆ ಯಾವಾಗಲೂ ನಮ್ಮನ್ನು ಕರೆಯುತ್ತಿರುತ್ತದೆ, ಆದರೆ ನಾವು ಯಾವಾಗ ಪ್ರತಿಕ್ರಿಯಿಸಬೇಕು ಮತ್ತು ಯಾವಾಗ ಮೌನವಾಗಿರಬೇಕು ಎಂಬುದನ್ನು ನಾವು ಕಲಿಯಬೇಕು. ಪದೇ ಪದೇ ಟ್ರೇಡ್ ಮಾಡುವುದು ಯಶಸ್ಸಲ್ಲ, ಸರಿಯಾದ ಸಮಯದಲ್ಲಿ ಟ್ರೇಡ್ ಮಾಡುವುದೇ ನಿಜವಾದ ಗೆಲುವು. ನಂತರ ಟ್ರೇಡಿಂಗ್ ಎಡ್ಜ್ ಬಗ್ಗೆ ಮಾತನಾಡಲಾಗಿದೆ. ಇದು ಪ್ರತಿ ಯಶಸ್ವಿ ಟ್ರೇಡರ್ ಬಳಿ ಇರುತ್ತದೆ. ಈ ಎಡ್ಜ್ ಯಾವುದೇ ವಿಶೇಷ ಸೂಚಕ ಅಥವಾ ತಂತ್ರದಲ್ಲಿ ಅಡಗಿಲ್ಲ, ಬದಲಾಗಿ ನೀವು ಟ್ರೇಡ್ ಮಾಡುವ ಆತ್ಮನಿಯಂತ್ರಣದಲ್ಲಿ ಅಡಗಿದೆ. ಇಲ್ಲಿ ಲೇಖಕರು ತಮ್ಮ ಚಾರ್ಟ್ಗಳನ್ನು ಹೇಗೆ ಓದಬೇಕು ಎಂಬುದನ್ನು ನಮಗೆ ಕಲಿಸುತ್ತಾರೆ. ಅಂದರೆ ಒಬ್ಬ ವೈದ್ಯನು ರೋಗಿಯ ರಿಪೋರ್ಟನ್ನು ಹೇಗೆ ಓದುತ್ತಾನೋ ಹಾಗೆಯೇ, ಯಾವುದೇ ಆತುರ ಅಥವಾ ಭಯ ಇಲ್ಲದೆ. ನಂತರ ಗಮನ ಚಾರ್ಟ್ ಪ್ಯಾಟರ್ನ್ಗಳ ಮೇಲೆ ಕೇಂದ್ರೀಕೃತವಾಗುತ್ತದೆ, ಆದರೆ ನೀವು ಪ್ರತಿ ಪುಸ್ತಕದಲ್ಲಿ ಓದಿದ ಮೇಲೆ ಮಾತ್ರವಲ್ಲ.
ಲೇಖಕರು ಹೇಳುವ ಪ್ರಕಾರ, ಪ್ರತಿ ಪ್ಯಾಟರ್ನ್ಗೂ ಅದರದ್ದೇ ಆದ ಸೈಕಾಲಜಿ ಇರುತ್ತದೆ. ಒಂದು ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಕೇವಲ ಒಂದು ಆಕಾರವಲ್ಲ, ಬದಲಾಗಿ ಮಾರುಕಟ್ಟೆಯಲ್ಲಿ ಪ್ರತಿಕ್ಷಣ ಬದಲಾಗುವ ಭಯ ಮತ್ತು ದುರಾಸೆಯ ಕಥೆಯಾಗಿದೆ. ನೀವು ಪ್ಯಾಟರ್ನ್ಗಳನ್ನು ಕಥೆಯಂತೆ ನೋಡಲು ಪ್ರಾರಂಭಿಸಿದಾಗ ನಿಜವಾದ ತಿಳುವಳಿಕೆ ಉಂಟಾಗುತ್ತದೆ.
ನಂತರ ಲೇಖಕರು ಟ್ರೇಡ್ ಸೆಟಪ್ ಗುರುತಿಸುವುದನ್ನು ಕಲಿಸುತ್ತಾರೆ. ಹೇಗೆ ಒಬ್ಬ ಬೇಟೆಗಾರ ತನ್ನ ಬೇಟೆಯ ಚಿಹ್ನೆಗಳನ್ನು ಗುರುತಿಸುತ್ತಾನೋ, ಹಾಗೆಯೇ ಒಬ್ಬ ಟ್ರೇಡರ್ ಚಿಕ್ಕ ಚಿಕ್ಕ ಸಂಕೇತಗಳನ್ನು ಗುರುತಿಸಬೇಕು. ಪ್ರತಿಯೊಂದು ದೊಡ್ಡ ಮೂವ್ಮೆಂಟ್ಗಿಂತ ಮೊದಲು ಕೆಲವು ಚಿಕ್ಕ ವಿಷಯಗಳು ನಡೆಯುತ್ತವೆ. ಉದಾಹರಣೆಗೆ, ಇದ್ದಕ್ಕಿದ್ದಂತೆ ವಾಲ್ಯೂಮ್ ಹೆಚ್ಚಾಗುವುದು, ಸಪೋರ್ಟ್ ಅಥವಾ ರೆಸಿಸ್ಟೆನ್ಸ್ ಹತ್ತಿರ, ಲಾಂಗ್ ವಿಕ್ಸ್ ಅಥವಾ ಆರ್ಎಸ್ಐ ನಿಧಾನವಾಗಿ ನ್ಯೂಟ್ರಲ್ನ ದೂರ ಸರಿಯುವುದು, ಇವೆಲ್ಲವೂ ಏನೋ ದೊಡ್ಡದು ನಡೆಯಲಿದೆ ಎಂಬುದರ ಸಂಕೇತಗಳಾಗಿವೆ. ಆದರೆ ಇವುಗಳಲ್ಲಿ ಅತ್ಯಂತ ಮುಖ್ಯವಾದ ವಿಷಯವೆಂದರೆ ಚೇತರಿಕೆ, ರಿಕವರಿ. ಪ್ರತಿ ಟ್ರೇಡ್ ಸರಿಯಾಗಿರುವುದಿಲ್ಲ, ಪ್ರತಿ ವಿಶ್ಲೇಷಣೆ ಪರಿಪೂರ್ಣವಾಗಿರುವುದಿಲ್ಲ ಎಂದು ಲೇಖಕರು ನಂಬುತ್ತಾರೆ. ಆದರೆ ಒಬ್ಬ ಉತ್ತಮ ಟ್ರೇಡರ್ ತನ್ನ ತಪ್ಪುಗಳನ್ನು ಬೇಗನೆ ಒಪ್ಪಿಕೊಳ್ಳುವವನು, ಅಹಂ ಇಲ್ಲದೆ. ಈ ಪುಸ್ತಕವು ನಷ್ಟದ ಟ್ರೇಡ್ನಿಂದ ಹೊರಬರುವುದು ದೌರ್ಬಲ್ಯವಲ್ಲ, ಬದಲಾಗಿ ಶಕ್ತಿ ಎಂದು ಕಲಿಸುತ್ತದೆ. ನಂತರ ಸಿಸ್ಟಮ್ ಬಗ್ಗೆ ಮಾತನಾಡಲಾಗಿದೆ. ಪ್ರತಿ ಮಹಾನ್ ಟ್ರೇಡರ್ನ ಬಳಿ ಒಂದು ಬಲವಾದ ಮತ್ತು ಸರಳ ಸಿಸ್ಟಮ್ ಇರುತ್ತದೆ. ಆದರೆ ಇಲ್ಲಿ ಲೇಖಕರು ಒಂದು ಆಳವಾದ ವಿಷಯವನ್ನು ಹೇರುತ್ತಾರೆ. ಸಿಸ್ಟಮ್ ಅನ್ನು ಅನುಸರಿಸುವುದು ಸುಲಭ, ಆದರೆ ಆ ಸಿಸ್ಟಮ್ ಮೇಲೆ ನಂಬಿಕೆ ಇಡುವುದು ಕಷ್ಟ. ಈ ಕಾರಣದಿಂದ ಈ ಅಧ್ಯಾಯದಲ್ಲಿ ಶಿಸ್ತು, ಡಿಸಿಪ್ಲಿನ್ ಮೇಲೆ ಪದೇ ಪದೇ ಒತ್ತು ನೀಡಲಾಗಿದೆ. ಕೊನೆಯಲ್ಲಿ ಈ ಮೊದಲ ಅಧ್ಯಾಯದ ಅತ್ಯಂತ ಶಕ್ತಿಶಾಲಿ ಸಂದೇಶವೇನೆಂದರೆ, ಟ್ರೇಡಿಂಗ್ ಕೇವಲ ಒಂದು ಕೌಶಲ್ಯವಲ್ಲ, ಅದು ಒಂದು ಜೀವನಶೈಲಿ. ನೀವು ಪ್ರತಿದಿನ ಮಾರುಕಟ್ಟೆಯನ್ನು ತೆರೆದಾಗ ನೀವು ಕೇವಲ ಹಣವನ್ನು ಮಾತ್ರವಲ್ಲ, ನಿಮ್ಮನ್ನು ನೀವು ತಿಳಿದುಕೊಳ್ಳುವ ಒಂದು ಅವಕಾಶವನ್ನು ತೆರೆಯುತ್ತೀರಿ. ಪ್ರತಿ ಟ್ರೇಡ್ ನಿಮಗೆ ನೀವು ಎಷ್ಟು ತಾಳ್ಮೆಯುಳ್ಳವರು ಎಂಬುದನ್ನು ಕಲಿಸುತ್ತದೆ, ಎಷ್ಟು ದುರಾಸೆಯುಳ್ಳವರು ಎಂಬುದನ್ನು ಕಲಿಸುತ್ತದೆ ಮತ್ತು ಎಷ್ಟು ಶಿಸ್ತಿನಿಂದ ಇರುವವರು ಎಂಬುದನ್ನು ಕಲಿಸುತ್ತದೆ. ಆತ್ಮಾವಲೋಕನ, ಸೆಲ್ಫ್ ರಿಫ್ಲೆಕ್ಷನ್, ಇದೇ ಒಬ್ಬ ಸಾಮಾನ್ಯ ಟ್ರೇಡರನ್ನು ಮಾಸ್ಟರ್ ಟ್ರೇಡರ್ ಆಗಿ ಪರಿವರ್ತಿಸುತ್ತದೆ. ಅಧ್ಯಾಯ ಎರಡು. ನೀವು ಟ್ರೇಡಿಂಗ್ ರಂಗಕ್ಕೆ ಇಳಿದಾಗ ನಿಮ್ಮ ಮನಸ್ಸಿನಲ್ಲಿ ಮೊದಲು ಬರುವ ಪ್ರಶ್ನೆ ಇದು: ನಾನು ನಿಜವಾಗಿಯೂ ಇದರಲ್ಲಿ ಯಶಸ್ವಿಯಾಗಬಹುದೇ? ಆದರೆ ವಾಸ್ತವವೆಂದರೆ, ಮಾರುಕಟ್ಟೆಯ ಚಲನೆಯನ್ನು ಅರ್ಥಮಾಡಿಕೊಳ್ಳುವುದಕ್ಕಿಂತ ನಿಮ್ಮನ್ನು ನೀವು ಅರ್ಥಮಾಡಿಕೊಳ್ಳುವುದು ಹೆಚ್ಚು ಮುಖ್ಯ. ಯಾಕೆಂದರೆ ನಿಮಗೆ ನಿಮ್ಮ ಬಗ್ಗೆ ತಿಳಿದಿದ್ದರೆ ನೀವು ಎಷ್ಟೇ ಚಾರ್ಟ್ ಓದಿದರೂ, ಎಷ್ಟೇ ತಾಂತ್ರಿಕ ತಂತ್ರಗಳನ್ನು ಕಲಿತರೂ ಯಾವುದೇ ಪ್ರಯೋಜನವಾಗುವುದಿಲ್ಲ. ಲೇಖಕರು ನಮಗೆ ಇದನ್ನೇ ಕಲಿಸುತ್ತಾರೆ. ಮಾರುಕಟ್ಟೆಯಲ್ಲಿ ಗೆಲ್ಲಬೇಕಾದರೆ ನೀವು ಮೊದಲು ನಿಮ್ಮ ಮನಸ್ಸನ್ನು ಗೆಲ್ಲಬೇಕು. ಈ ಅಧ್ಯಾಯವು ಒಂದು ಅತ್ಯಂತ ಪ್ರಮುಖ ಕಲ್ಪನೆಯೊಂದಿಗೆ ಪ್ರಾರಂಭವಾಗುತ್ತದೆ. ಒಬ್ಬ ವೃತ್ತಿಪರ ಟ್ರೇಡರ್ ಮತ್ತು ಒಬ್ಬ ಹೊಸ ಟ್ರೇಡರ್ ನಡುವಿನ ಅತಿದೊಡ್ಡ ವ್ಯತ್ಯಾಸವೇನು? ಉತ್ತರವೆಂದರೆ ನಿರಂತರತೆ, ಕನ್ಸಿಸ್ಟೆನ್ಸಿ ಮತ್ತು ನಿಯಂತ್ರಣ, ಕಂಟ್ರೋಲ್. ಹೊಸ ಟ್ರೇಡರ್ಗಳು ಹೆಚ್ಚಾಗಿ ಭಾವನೆಗಳಿಗೆ ಒಳಗಾಗುತ್ತಾರೆ: ದುರಾಸೆ, ಭಯ, ಭರವಸೆ ಮತ್ತು ಪಶ್ಚಾತ್ತಾಪ.
ಈ ನಾಲ್ಕು ಶತ್ರುಗಳು ಪ್ರತಿ ಟ್ರೇಡನ್ನು ಯುದ್ಧವಾಗಿ ಪರಿವರ್ತಿಸುತ್ತವೆ ಮತ್ತು ಈ ಆಂತರಿಕ ಹೋರಾಟವನ್ನು ನೀವು ಗುರುತಿಸಿ ಗೆಲ್ಲಬೇಕು ಎಂದು ಲೇಖಕರು ವಿವರಿಸುತ್ತಾರೆ. ನೀವು ಯಾವುದೇ ಟ್ರೇಡ್ ತೆಗೆದಾಗ ನೀವು ನಿಮ್ಮನ್ನು ಈ ಪ್ರಶ್ನೆಯನ್ನು ಕೇಳುತ್ತೀರಾ: ನಾನು ಈ ಟ್ರೇಡನ್ನು ವೃತ್ತಿಪರರಂತೆ ತೆಗೆದುಕೊಳ್ಳುತ್ತೇನೆಯಾ ಅಥವಾ ಜೂಜುಕೋರರಂತೆ? ಯಾಕೆಂದರೆ ಹೆಚ್ಚಾಗಿ ನಾವು ತರ್ಕದ ಬದಲು ಭಾವನೆಗಳೊಂದಿಗೆ ಟ್ರೇಡ್ ಮಾಡುತ್ತೇವೆ. ಲಾಭ ಹೆಚ್ಚಾಗುತ್ತಿದ್ದರೆ ನಾವು ಬೇಗನೆ ಹೊರಬರುತ್ತೇವೆ ಮತ್ತು ನಷ್ಟ ಆಗುತ್ತಿದ್ದರೆ ಬಹುಶಃ ಈಗ ನಿಲ್ಲಬಹುದು ಎಂದು ಭಾವಿಸಿ ಕಾಯುತ್ತೇವೆ. ಇದು ಮನುಷ್ಯನ ಸ್ವಭಾವ ಮತ್ತು ಇದೇ ಆ ಬಲೆ, ಇದರಲ್ಲಿ ಹೆಚ್ಚಿನ ಟ್ರೇಡರ್ಗಳು ಸಿಕ್ಕಿಬೀಳುತ್ತಾರೆ. ವೃತ್ತಿಪರ ಟ್ರೇಡಿಂಗ್ ಒಂದು ಮಾನಸಿಕ ಆಟವಾಗಿದೆ. ಇದರಲ್ಲಿ ತಮ್ಮ ಮೇಲೆ ನಿಯಂತ್ರಣ ಇಟ್ಟುಕೊಂಡವರು ಮಾತ್ರ ಗೆಲ್ಲುತ್ತಾರೆ ಎಂದು ಲೇಖಕರು ಹೇರುತ್ತಾರೆ. ಇದರ ಅರ್ಥ ಭಾವನೆಗಳನ್ನು ಸಂಪೂರ್ಣವಾಗಿ ತೊಡಗೆ ಹಾಕಬೇಕು ಎಂದಲ್ಲ, ಆದರೆ ಅವುಗಳನ್ನು ಗುರುತಿಸುವುದು, ಅರ್ಥಮಾಡಿಕೊಳ್ಳುವುದು ಮತ್ತು ಅವುಗಳನ್ನು ನಿಮ್ಮ ಪರವಾಗಿ ಬಳಸಲು ಕಲಿಯುವುದು ಎಂದಾಯಿತು. ಉದಾಹರಣೆಗೆ, ಭಯ ಬಂದಾಗ ಅದನ್ನು ನಿರ್ಲಕ್ಷಿಸಬೇಡಿ. ನಿಮ್ಮನ್ನು ನೀವು ಕೇಳಿಕೊಳ್ಳಿ, ಈ ಭಯಕ್ಕೆ ಕಾರಣವೇನು? ನನ್ನ ತಂತ್ರದಲ್ಲಿ ಏನಾದರೂ ದೋಷವಿದೆಯಾ? ಅಥವಾ ನಾನು ಕೇವಲ ಗೊಂದಲದಲ್ಲಿದ್ದೇನೆಯಾ? ಪ್ರತಿ ಟ್ರೇಡ್ ತೆಗೆದುಕೊಳ್ಳುವ ಮೊದಲು ನೀವು ನಿಮ್ಮನ್ನು ಒಂದು ನಿರ್ಧಾರ ಫಿಲ್ಟರ್ ಮೂಲಕ ಹೋಗಬೇಕು. ಇವು ಕೆಲವು ಸಾಮಾನ್ಯ ಪ್ರಶ್ನೆಗಳಾಗಿರಬಹುದು.
ಈ ಟ್ರೇಡ್ ನನ್ನ ನಿಯಮಗಳ ಪ್ರಕಾರ ಇದೆಯೇ? ನಾನು ಈ ಪ್ಯಾಟರ್ನ್ ಅನ್ನು ಮೊದಲು ಪರೀಕ್ಷಿಸಿದ್ದೇನೆಯೇ? ನನ್ನ ಅಪಾಯವು ಮೊದಲೇ ನಿರ್ಧರಿಸಲ್ಪಟ್ಟಿವೆಯೇ? ಈ ಟ್ರೇಡ್ನಲ್ಲಿ ನಷ್ಟವನ್ನು ಸ್ವೀಕರಿಸಲು ನಾನು ಮಾನಸಿಕವಾಗಿ ಸಿದ್ಧನಾಗಿದ್ದೇನೆಯೇ? ಈ ಪ್ರಶ್ನೆಗಳು ನಿಮ್ಮನ್ನು ಭಾವನೆಗಳಿಂದ ಹೊರತಂದು ಶಿಸ್ತಿಗೆ ತರುತ್ತವೆ ಮತ್ತು ಶಿಸ್ತು ದೀರ್ಘಾವಧಿಯಲ್ಲಿ ಹಣವನ್ನು ಸೃಷ್ಟಿಸುತ್ತದೆ. ಈ ಅಧ್ಯಾಯದಲ್ಲಿ ಇನ್ನೊಂದು ಪ್ರಮುಖ ವಿಷಯ ಹೊರಬರುತ್ತದೆ, ಅದು ಅತಿಯಾದ ಟ್ರೇಡಿಂಗ್ ಅಥವಾ ಓವರ್ ಟ್ರೇಡಿಂಗ್. ಅನೇಕ ಹೊಸ ಟ್ರೇಡರ್ಗಳು ಹೆಚ್ಚು ಟ್ರೇಡ್ ಮಾಡಿದರೆ ಹೆಚ್ಚು ಲಾಭವಾಗುತ್ತದೆ ಎಂದು ಭಾವಿಸುತ್ತಾರೆ. ಆದರೆ ಅದು ಹಾಗಲ್ಲ. ಬದಲಿಗೆ ನೀವು ಹೆಚ್ಚು ಟ್ರೇಡ್ ಮಾಡಿದಷ್ಟೂ ಹೆಚ್ಚು ದಣಿಯುತ್ತೀರಿ, ತಪ್ಪುಗಳನ್ನು ಮಾಡುತ್ತೀರಿ ಮತ್ತು ಭಾವನೆಗಳಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತೀರಿ. ವೃತ್ತಿಪರರು ತಮ್ಮ ಟ್ರೇಡ್ಗಳನ್ನು ಆಯ್ಕೆ ಮಾಡುತ್ತಾರೆ. ಅವರು ಪ್ರತಿ ಅವಕಾಶಕ್ಕೆ ಹಾರುವುದಿಲ್ಲ, ಬದಲಿಗೆ ಸರಿಯಾದ ಅವಕಾಶಕ್ಕಾಗಿ ಕಾಯುತ್ತಾರೆ. ನಿಮ್ಮನ್ನು ನೀವು ಒಂದು ಟ್ರೇಡಿಂಗ್ ವ್ಯವಹಾರದಂತೆ ಭಾವಿಸಬೇಕು ಎಂದು ಲೇಖಕರು ನಮಗೆ ಹೇಳುತ್ತಾರೆ. ಇದರರ್ಥ ನೀವು ನಿಮ್ಮ ಟ್ರೇಡ್ಗಳ ದಾಖಲೆ ಇಟ್ಟುಕೊಳ್ಳಬೇಕು, ಲಾಗ್ ಬುಕ್ ರಚಿಸಬೇಕು ಮತ್ತು ಪ್ರತಿ ವಾರ ಅವುಗಳನ್ನು ವಿಶ್ಲೇಷಿಸಬೇಕು. ಇದರ ಮೂಲಕ ನಿಮ್ಮ ದೌರ್ಭಾಗ್ಯಗಳು, ಶಕ್ತಿಗಳು ಮತ್ತು ಸುಧಾರಣೆಯ ಅಗತ್ಯವಿರುವ ಕ್ಷೇತ್ರಗಳನ್ನು ನೀವು ತಿಳಿದುಕೊಳ್ಳಬಹುದು. ಟ್ರೇಡಿಂಗ್ ಪ್ರಪಂಚದಲ್ಲಿ ನಿಮ್ಮೊಂದಿಗೆ ನೀವು ಪ್ರಾಮಾಣಿಕರಾಗಿರುವುದು ಬಹಳ ಮುಖ್ಯ, ಏಕೆಂದರೆ ನೀವು ಪ್ರಪಂಚಕ್ಕೆ ಎಷ್ಟೇ ಯಶಸ್ವಿ ಟ್ರೇಡರ್ ಎಂದು ತೋರಿಸಿದರೂ ನಿಮ್ಮ ಟ್ರೇಡಿಂಗ್ ಖಾತೆ ಯಾವಾಗಲೂ ಸತ್ಯವನ್ನು ಹೇಳುತ್ತದೆ. ಲೇಖಕರು ಒಂದು ಅದ್ಭುತ ಪದವನ್ನು ಬಳಸುತ್ತಾರೆ, ಮಾರ್ಕೆಟ್ ಮಿರರ್. ಇದರರ್ಥ ಮಾರುಕಟ್ಟೆ ಪ್ರತಿದಿನ ನಿಮ್ಮ ಒಳಗಿನ ಸತ್ಯವನ್ನು ತೋರಿಸುತ್ತದೆ. ನೀವು ದುರಾಸೆಯುಳ್ಳವರಾಗಿದ್ದರೆ ಮಾರುಕಟ್ಟೆ ನಿಮ್ಮ ವಿರುದ್ಧ ಹೋಗುತ್ತದೆ. ನೀವು ಭಯಭೀತರಾಗಿದ್ದರೆ ನೀವು ಅವಕಾಶಗಳನ್ನು ಕಳೆದುಕೊಳ್ಳುತ್ತೀರಿ. ನೀವು ಶಿಸ್ತಿನಿಂದ ಇದ್ದರೆ ಮಾರುಕಟ್ಟೆ ನಿಮಗೆ ಬಹುಮಾನ ನೀಡುತ್ತದೆ. ಹಾಗಾದರೆ ಈ ಅಧ್ಯಾಯದ ಸಾರಾಂಶವೇನು?
ಟ್ರೇಡಿಂಗ್ ಒಂದು ಮನಸ್ಸಿನ ಹೋರಾಟ ಮತ್ತು ನೀವು ನಿಮ್ಮ ಭಯ, ದುರಾಸೆ ಮತ್ತು ಭ್ರಮೆಯನ್ನು ಗುರುತಿಸುವವರೆಗೆ ನೀವು ಮಾರುಕಟ್ಟೆಯಲ್ಲಿ ಗೆಲ್ಲಲು ಸಾಧ್ಯವಿಲ್ಲ. ಈ ಅಧ್ಯಾಯವು ನಿಮ್ಮನ್ನು ಯೋಚಿಸುವಂತೆ ಮಾಡುತ್ತದೆ. ನಾನು ಮಾರುಕಟ್ಟೆಯನ್ನು ಗೆಲ್ಲಲು ಇಷ್ಟು ಸಮಯವನ್ನು ನೀಡುತ್ತಿದ್ದೇನೆ, ಆದರೆ ನನ್ನನ್ನು ಗೆಲ್ಲಲು ಅಷ್ಟು ಶ್ರಮ ಹಾಕಿದ್ದೇನೆಯೇ? ಟ್ರೇಡಿಂಗ್ ಕೇವಲ ತಾಂತ್ರಿಕ ಕೌಶಲ್ಯವಲ್ಲ, ಇದು ಮನಸ್ಥಿತಿಯ ಹೋರಾಟ. ಮತ್ತು ಈ ಹೋರಾಟದಲ್ಲಿ ಪ್ರತಿಯೊಂದು ಸಂಕೇತವನ್ನು ಓದಲು, ಪ್ರತಿ ಭಾವನೆಯನ್ನು ನಿರ್ವಹಿಸಲು ಮತ್ತು ಪ್ರತಿ ತಂತ್ರವನ್ನು ಸರಿಯಾಗಿ ಅನ್ವಯಿಸಲು ಯಾರು ಸಮರ್ಥರಾಗಿರುತ್ತಾರೋ ಅವರೇ ಗೆಲ್ಲುತ್ತಾರೆ. ಅಧ್ಯಾಯ ಮೂರು. ಒಬ್ಬ ಮಹಾನ್ ಸೇನಾಪತಿ ಯುದ್ಧದ ಪ್ರಸ್ತುತ ಪರಿಸ್ಥಿತಿಯನ್ನು ಮಾತ್ರ ವಿಶ್ಲೇಷಿಸುವುದಿಲ್ಲ, ಬದಲಿಗೆ ತನ್ನ ಮುಂದಿನ ಹೆಜ್ಜೆಯನ್ನು ಸರಿಯಾಗಿ ಊಹಿಸುತ್ತಾನೆ. ಟ್ರೇಡಿಂಗ್ ರಂಗವೂ ಹಾಗೆಯೇ ಒಂದು ಯುದ್ಧತಂತ್ರದ ಯುದ್ಧ. ಅಲ್ಲಿ ಪ್ರತಿ ಕ್ಷಣ ಒಂದು ಹೊಸ ನಡಿಯನ್ನು ನಡೆಯಬಹುದು. ಲೇಖಕರು ಈ ಯುದ್ಧದಲ್ಲಿ ಗೆಲ್ಲುವ ಕಲೆಯನ್ನು ಕಲಿಸುತ್ತಾರೆ. ತಾಂತ್ರಿಕ ಸಂಕೇತಗಳ ಆಳಕ್ಕೆ ಇಳಿದು. ಪ್ರತಿಯೊಂದು ಚಾರ್ಟನ್ನು ನೋಡಿದಾಗ ಅದು ಏನಾದರೂ ಹೇಳುತ್ತಿರುತ್ತದೆ. ಕೆಲವು ಕೇವಲ ಅದರ ಕಡೆಗೆ ನೋಡುತ್ತಾರೆ, ಆದರೆ ಒಬ್ಬ ಮಾಸ್ಟರ್ ಸ್ವಿಂಗ್ ಟ್ರೇಡರ್ ಆ ಸಂಕೇತದ ಆಳಕ್ಕೆ ತಲುಪಲು ಸಾಧ್ಯವಾಗುತ್ತಾನೆ.
ಟ್ರೇಡಿಂಗ್ ಒಂದು ಪ್ರಕ್ರಿಯೆಯಾಗಿದ್ದು, ಇದರಲ್ಲಿ ಪ್ರತಿ ಟ್ರೆಂಡ್, ಪ್ರತಿ ಪ್ಯಾಟರ್ನ್ ಮತ್ತು ಪ್ರತಿ ಪ್ರೈಸ್ ಮೂವ್ಮೆಂಟ್ ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸುತ್ತದೆ ಎಂದು ಲೇಖಕರು ನಮಗೆ ಹೇಳುತ್ತಾರೆ. ಕೇವಲ ಲಾಭವನ್ನು ಮಾತ್ರವಲ್ಲ, ಪ್ರಕ್ರಿಯೆಯನ್ನು ಪ್ರೀತಿಸುವವನೇ ಉತ್ತಮ ಟ್ರೇಡರ್. ಏಕೆಂದರೆ ನೀವು ಪ್ರಕ್ರಿಯೆಯಲ್ಲಿ ಪರಿಣತಿಯನ್ನು ಸಾಧಿಸಿದಾಗ ಲಾಭ ತಾನಾಗಿಯೇ ನಿಮ್ಮ ಬಳಿ ಬರುತ್ತದೆ. ಅತಿದೊಡ್ಡ ವಂಚನೆ ಎಲ್ಲಿ ನಡೆಯುತ್ತದೆ ಗೊತ್ತಾ? ನಾವು ಸಂಕೇತಗಳನ್ನು ನಮ್ಮ ಮನಸ್ಸಿಗೆ ಇಷ್ಟವಾಗುವಂತೆ ವ್ಯಾಖ್ಯಾನಿಸಲು ಪ್ರಾರಂಭಿಸಿದಾಗ. ನಾವು ಒಂದು ಬ್ರೇಕೌಟ್ ನೋಡುತ್ತೇವೆ ಮತ್ತು ಸ್ಟಾಕ್ ಈಗ ಹಾರುತ್ತದೆ ಎಂದು ಭಾವಿಸುತ್ತೇವೆ. ಆದರೆ ಆ ಸಂಕೇತಕ್ಕೆ ವಾಲ್ಯೂಮ್ ಬೆಂಬಲ ಇಲ್ಲದಿದ್ದರೆ ಅದು ಬ್ರೇಕೌಟ್ ಅಲ್ಲ, ಒಂದು ಬಲೆ. ನಾವು ನಮ್ಮ ಕಣ್ಣುಗಳಿಂದಲ್ಲ, ನಮ್ಮ ಸಿಸ್ಟಮ್ನಿಂದ ನಿರ್ಧರಿಸಬೇಕು ಎಂದು ಲೇಖಕರು ಹೇಳುತ್ತಾರೆ. ಪ್ಯಾಟರ್ನ್ಗಳು ಪುನರಾವರ್ತನೆಯಾಗುತ್ತವೆ, ಆದರೆ ಅವುಗಳ ಸಂದರ್ಭವು ಬದಲಾಗುತ್ತಲೇ ಇರುತ್ತದೆ ಎಂದು ಲೇಖಕರು ಪದೇ ಪದೇ ಒತ್ತಿ ಹೇಳುತ್ತಾರೆ. ಅಂದರೆ ಒಂದು ಸ್ಥಳದಲ್ಲಿ ಅದ್ಭುತ ರಿವರ್ಸಲ್ ಸಿಗ್ನಲ್ ನೀಡಿದ ಅದೇ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಅದರ ಹಿಂದಿನ ಕಥೆ ತಿಳಿಯದಿದ್ದರೆ ಬೇರೆ ಸ್ಥಳದಲ್ಲಿ ವಿಫಲವಾಗಬಹುದು. ಅಂದರೆ ಪ್ಯಾಟರ್ನ್ಗಳನ್ನು ಪ್ಯಾಟರ್ನ್ಗಳಂತೆ ನೋಡಬೇಡಿ, ಬದಲಿಗೆ ಒಂದು ಟ್ರೇಡಿಂಗ್ ಕಥೆಯ ಪಾತ್ರಗಳಂತೆ ಅರ್ಥ ಮಾಡಿಕೊಳ್ಳಿ. ಆಗ ನೀವು ಅದರ ಚಲನೆಯನ್ನು ಹಿಡಿಯಬಹುದು. ಈಗ ಯಾವುದೇ ತಾಂತ್ರಿಕ ವಿಶ್ಲೇಷಣೆಗಿಂತ ಹೆಚ್ಚು ಮುಖ್ಯವಾದ ಆಂತರಿಕ ಸಿಸ್ಟಮ್ ಬಗ್ಗೆ ಮಾತನಾಡೋಣ. ಅಂದರೆ ಶಿಸ್ತು, ಡಿಸಿಪ್ಲಿನ್. ಪ್ರತಿ ಟ್ರೇಡಿಂಗ್ ಸೆಟಪ್ ಆಗ ಮಾತ್ರ ಯಶಸ್ವಿಯಾಗುತ್ತದೆ, ಅದನ್ನು ಶಿಸ್ತಿನ ಮನಸ್ಸು ನಿರ್ವಹಿಸಿದಾಗ. ನಿಮ್ಮ ತಂತ್ರವನ್ನು ಅನುಸರಿಸಲು ಒಂದು ಯಂತ್ರದಂತಹ ಮನಸ್ಸು ಬೇಕು ಎಂದು ಲೇಖಕರು ಹೇಳುತ್ತಾರೆ. ಯಾವುದೇ ಭಾವನೆ ಇಲ್ಲ, ಯಾವುದೇ ಆತುರವಿಲ್ಲ. ಕೇವಲ ಸಿಸ್ಟಮ್ನ ಮಾತನ್ನು ಕೇಳಿ ಮತ್ತು ವೃತ್ತಿಪರರಂತೆ ಕೆಲಸ ಮಾಡಿ. ಸ್ವಿಂಗ್ ಟ್ರೇಡಿಂಗ್ನಲ್ಲಿ ಅನೇಕ ಬಾರಿ ಒಂದು ಟ್ರೇಡ್ ನಿಮ್ಮ ಎಲ್ಲಾ ಭರವಸೆಯನ್ನು ಮುರಿಯಬಹುದು, ಆದರೆ ಇದೇ ನಿಜವಾದ ಪರೀಕ್ಷೆ. ನೀವು ಸಿಸ್ಟಮ್ ವಿರುದ್ಧ ಹೋಗಿ ಅದನ್ನು ಬದಲಾಯಿಸಲು ಪ್ರಾರಂಭಿಸುತ್ತೀರಾ ಅಥವಾ ತಂಪಾದ ಮನಸ್ಸಿನಿಂದ ತಪ್ಪು ಎಲ್ಲಿ ಆಗಿತ್ತು ಎಂದು ವಿಶ್ಲೇಷಿಸುತ್ತೀರಾ? ಪ್ರತಿ ನಷ್ಟವೂ ಒಂದು ಸಂದೇಶವನ್ನು ತರುತ್ತದೆ ಎಂದು ಲೇಖಕರು ವಿವರಿಸುತ್ತಾರೆ. ನೀವು ಆ ಸಂದೇಶವನ್ನು ಓದಲು ಸಾಧ್ಯವಾದರೆ ಮುಂದಿನ ಬಾರಿ ಆ ನಷ್ಟ ನಿಮ್ಮ ಶಕ್ತಿಯಾಗಿ ಪರಿವರ್ತನೆಯಾಗುತ್ತದೆ.
ಟ್ರೆಂಡ್ಗಳ ಆಳಕ್ಕೆ ಹೋಗಲು ಎಂಎಸಿಡಿ, ಆರ್ಎಸ್ಐ ಮತ್ತು ಸ್ಟೊಕಾಸ್ಟಿಕ್ನಂತಹ ಟೂಲ್ಗಳನ್ನು ಅರ್ಥ ಮಾಡಿಕೊಳ್ಳಲು ಲೇಖಕರು ನಮಗೆ ಸಲಹೆ ನೀಡುತ್ತಾರೆ. ಆದರೆ ಕೇವಲ ಅರ್ಥ ಮಾಡಿಕೊಂಡರೆ ಸಾಲದು. ಅವರ ಪ್ರಕಾರ ಈ ಟೂಲ್ಗಳನ್ನು ಒಟ್ಟಿಗೆ ಬಳಸುವುದು, ಅಂದರೆ ಕಾನ್ಫ್ಲುಯೆನ್ಸ್ ರಚಿಸುವುದು ಮುಖ್ಯ. ಎಂಎಸಿಡಿ, ಆರ್ಎಸ್ಐ ಮತ್ತು ಪ್ರೈಸ್ ಪ್ಯಾಟರ್ನ್ ಒಂದೇ ದಿಕ್ಕಿಗೆ ಸೂಚಿಸಿದಾಗ ಅದನ್ನು ಹೆಚ್ಚು ಸಂಭಾವ್ಯ ಟ್ರೇಡ್ ಎಂದು ಕರೆಯಬಹುದು. ಅನೇಕ ಬಾರಿ ಒಬ್ಬ ಟ್ರೇಡರ್ ಸೈಡ್ವೇಸ್ ಮಾರುಕಟ್ಟೆಗೂ ಹೆದರುತ್ತಾನೆ, ಏಕೆಂದರೆ ಅಲ್ಲಿ ಯಾವುದೇ ನಿರ್ದೇಶನವಿರುವುದಿಲ್ಲ. ಆದರೆ ಅಂಥ ಸಮಯದಲ್ಲಿ ನೋ ಟ್ರೇಡ್ ಕೂಡ ಒಂದು ಟ್ರೇಡ್ ಎಂದು ಲೇಖಕರು ಹೇಳುತ್ತಾರೆ. ಮಾರುಕಟ್ಟೆ ಸ್ಪಷ್ಟವಾಗಿ ಏನನ್ನೂ ಹೇಳದಾಗ ಮೌನವಾಗಿ ಕುಳಿತುಕೊಳ್ಳುವುದು ಕೂಡ ಒಂದು ತಂತ್ರ. ಮತ್ತು ಇದೇ ಸ್ವಿಂಗ್ ಟ್ರೇಡಿಂಗ್ನ ಸೌಂದರ್ಯ. ಇದು ನಿಮಗ ಕೇವಲ ಟ್ರೇಡಿಂಗ್ ಅನ್ನು ಮಾತ್ರವಲ್ಲ, ನಿಲ್ಲುವ ಕಲೆಯನ್ನು ಕಲಿಸುತ್ತದೆ. ಈಗ ನೀವು ಇಷ್ಟೆಲ್ಲ ಅರ್ಥ ಮಾಡಿಕೊಂಡ ನಂತರ ನಿಮ್ಮನ್ನು ಒಂದು ಪ್ರಶ್ನೆ ಕೇಳಿಕೊಳ್ಳಿ: ನಾನು ಒಬ್ಬ ಯುದ್ಧತಂತ್ರದ ಹೋರಾಟಗಾರನಾಗಲು ಸಿದ್ಧನಾಗಿದ್ದೇನಾ? ಏಕೆಂದರೆ ಲೇಖಕರು ಇದನ್ನೇ ಕಲಿಸಿದ್ದಾರೆ. ಟ್ರೇಡಿಂಗ್ ಒಂದು ಯುದ್ಧ ಮತ್ತು ಪ್ರತಿಯೊಂದು ಸಂಕೇತವನ್ನು ಓದಲು, ಪ್ರತಿಯೊಂದು ಭಾವನೆಯನ್ನು ನಿರ್ವಹಿಸಲು ಮತ್ತು ಪ್ರತಿಯೊಂದು ತಂತ್ರವನ್ನು ಸರಿಯಾಗಿ ಅನ್ವಯಿಸಲು ಸಮರ್ಥರಾಗಿರುವವರೇ ಗೆಲ್ಲುತ್ತಾರೆ. ಅಧ್ಯಾಯ ನಾಲ್ಕು. ಯಾರು ಈ ಭಾಷೆಯನ್ನು ಅರ್ಥಮಾಡಿಕೊಳ್ಳುತ್ತಾರೋ ಆ ಟ್ರೇಡರ್ ಆಟವನ್ನು ನಿಯಂತ್ರಿಸುತ್ತಾನೆ. ಇಲ್ಲಿ ಲೇಖಕರು ಒಬ್ಬ ನುರಿತ ಟ್ರೇಡರ್ ಪ್ರೈಸ್ ಆಕ್ಷನ್ನ ಅರ್ಥ ಕೇವಲ ಪ್ರೈಸ್ ಅಲ್ಲ, ಅದರ ಹಿಂದಿನ ಸೈಕಾಲಜಿಯನ್ನು ಹೇಗೆ ಅರ್ಥಮಾಡಿಕೊಳ್ಳಬೇಕು ಎಂದು ವಿವರಿಸುತ್ತಾರೆ. ಒಬ್ಬ ದೊಡ್ಡ ಖರೀದಾರ ಬಂದಾಗ ಅಥವಾ ಮಾರಾಟಗಾರ ಪ್ಯಾನಿಕ್ ಮಾಡಿದಾಗ ಪ್ರೈಸ್ ಏನನ್ನೋ ಸಂದೇಶ ನೀಡುತ್ತದೆ ಮತ್ತು ಟೇಪ್ ರೀಡರ್ ಅದನ್ನೇ ಕೇಳಲು ಪ್ರಯತ್ನಿಸುತ್ತಾನೆ. ಟೇಪ್ ರೀಡಿಂಗ್ ಅಂದರೆ ನೀವು ಪ್ರತಿ ಟಿಕ್ಕನ್ನು ವಿಶ್ಲೇಷಿಸುವುದು ಎಂದಲ್ಲ. ಬದಲಿಗೆ ಅದರ ಅರ್ಥ ಫ್ಲೋ ಅನ್ನು ಅರ್ಥಮಾಡಿಕೊಳ್ಳುವುದು, ಮೊಮೆಂಟಮ್ ಅನ್ನು ಹಿಡಿಯುವುದು ಮತ್ತು ಅಸ್ಥಿರತೆಯ ನಡುವೆ ದಿಕ್ಕನ್ನು ಅನುಭವಿಸುವುದು. ಉದಾಹರಣೆಗೆ, ಒಂದು ಸ್ಟಾಕ್ ನಿರಂತರವಾಗಿ ಲೋವರ್ ಹೈಗಳನ್ನು ಮಾಡುತ್ತಿದೆ ಮತ್ತು ಅದೇ ಸಮಯದಲ್ಲಿ ವಾಲ್ಯೂಮ್ ಕೂಡ ಕಡಿಮೆಯಾಗುತ್ತಿದೆ ಎಂದು ನೀವು ನೋಡಿದರೆ, ಅದರ ಅರ್ಥ ಕೇವಲ ಪತನವಾಗುತ್ತಿದೆ ಎಂದಲ್ಲ. ಅದರರ್ಥ ಮಾರುಕಟ್ಟೆಯಲ್ಲಿ ಖರೀದಾರರು ಈಗ ಆಸಕ್ತಿಯನ್ನು ಕಳೆದುಕೊಳ್ಳುತ್ತಿದ್ದಾರೆ ಮತ್ತು ಮಾರಾಟಗಾರರು ನಿಧಾನವಾಗಿ ನಿಯಂತ್ರಣ ತೆಗೆದುಕೊಳ್ಳುತ್ತಿದ್ದಾರೆ. ಈ ಪ್ಯಾಟರ್ನ್ ಅನ್ನು ಅರ್ಥ ಮಾಡಿಕೊಳ್ಳುವುದೇ ಟೇಪ್ ರೀಡಿಂಗ್.